ಹೇ ಗಾಯ್ಸ್, ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಸೂಪರ್ ಆಗಿದ್ದೀನಿ and welcome back to my new vlog. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ಏನು ವ್ಲಾಗ್. ಅಕ್ಕ ಮನೆಯಲ್ಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ನಾನು ಹೋಗೋ ಅಷ್ಟರಲ್ಲಿ ಚರಿ ಕೂಡ ಮಲ್ಕೊಬಿಟ್ಟಿದ್ದ. ಆ್ಯಂಡ್ ಎದ್ದಿದ ತಕ್ಷಣ ನನ್ನ ನೋಡಿಬಿಟ್ಟು ಕ್ಯೂಟಾಗಿ ಸ್ಮೈಲ್ ಮಾಡ್ತಿದ್ದ. ಸ್ವಲ್ಪ ಹೊತ್ತು ಆಶ್ಚರ್ಯದಿಂದ ನೋಡ್ತಿದ್ದ ಅವನು, ಯಾರಿದು ಅಂತ. ಆಮೇಲೆ ಮತ್ತೆ ನಗಾಡೋಕ್ಕೆ ಸ್ಟಾರ್ಟ್ ಮಾಡ್ದ, ಯಾಕಂದರೆ ಅವನಿಗೆ ಗೊತ್ತಾಯಿತು ನನ್ನ ಚಿಕ್ಕಿ ಬಂದಿದ್ದಾರೆ ಇವತ್ತು ಅಂದ್ಬಿಟ್ಟು. ಬಟ್ ಅವನ ಸ್ಮೈಲು ತುಂಬ ಕ್ಯೂಟಾಗಿತ್ತು. ಆ್ಯಂಡ್ ಯಾರ್ಯಾರ ಮನೆಯಲ್ಲಿ ಮಗು ಈ ಥರನೇ ಕೇರ್ ಮಾಡ್ತೀರಾ ಮಗುನ ಅನ್ನೋದು ಕಮೆಂಟ್ ಮಾಡಿ.
ಗೈಸ್, ಇವತ್ತು ದಿಯನ್ಸ್ದು birthday. Happy birthday. Second second.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ.
ಆ್ಯಂಡ್ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ ಎಷ್ಟು ವರ್ಷ ಮಗುಗೆ ಅಂದ್ಬಿಟ್ಟು. ಅವನಿಗೆ ಈಗ ಒನ್ ಇಯರ್ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಅವನು ಒನ್ ಇಯರ್ ಬರ್ಡೇಗೆ ನಾವು ಅಷ್ಟೇನು ಸೆಲೆಬ್ರೇಟ್ ಮಾಡಲಿಲ್ಲ, ನಾರ್ಮಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಬಟ್ ಎನಿ ಟೈಮ್ ಏನು ಅಂತ ಅಂದರೆ ಅವನಿಗೆ ಸಿಂಪಲಾಗಿ ಮಾಡೋಕ್ಕೋದ್ರೆ ಗ್ರ್ಯಾಂಡಾಗೇ ಆಗುತ್ತೆ. ಸರಿ ಅಂದ್ಬಿಟ್ಟು ನಾವು ಬೆಳಗ್ಗೆ ಬೆಳಗ್ಗೆನೇ ನಾನು ಅಕ್ಕ ಮನೆಗೆ ಹೋಗಿದ್ದೆ. ಅವನ್ನ ನೋಡ್ಕೋಬೇಕು, ಅವನ್ನ ನೋಡಬೇಕು ಅನ್ನೋದೊಂದು ಕ್ಯೂರಿಯಾಸಿಟಿ ಇತ್ತು. ಸೊ ನಾನು ಹೋಗಿದ್ದೆ. ಆ್ಯಂಡ್ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಅಲ್ಲಿ ಪೂಜೆ ಕೂಡ ಚೆನ್ನಾಗಾಯಿತು ಆ್ಯಂಡ್ ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು.
ಗೈಸ್, ಜಸ್ಟ್ ನಾವು ಮನೆಗೆ ಬಂದಿದ್ದೀನಿ. ಆ್ಯಂಡ್ ನಾನು, ಅಕ್ಕ, ಚೆರಿ ಮೂರು ಜನ ಹೋಗಿದ್ವಿ. ಚೆರಿ ಒಬ್ಬರನ್ನ ಹಿಡಿಯೋಕ್ಕಾಗಲ್ಲ, ಸೊ ನಾನು ಬಂದಿದ್ದಕ್ಕೆ ಸ್ವಲ್ಪ ಹೆಲ್ಪ್ ಆಯಿತು ಅವಳಿಗೆ. ಆ್ಯಂಡ್ ಯಾ, ದೇವಸ್ಥಾನಕ್ಕೆ ಹೋಗಿ ಜಸ್ಟ್ ನಾವು ಬಂದೆ. ಯಾ.
ಬರ್ತ್ಡೇ ಅಂದಮೇಲೆ ನಾನ್ ವೆಜ್ ಇರಲೇಬೇಕು. ಅದಕ್ಕೇ ನಾನ್ ವೆಜ್ ಮಾಡಿದ್ವಿ ಅವ್ರ ಮನೆಯಲ್ಲಿ. ಅದಕ್ಕೇ ನಾವು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಕುತ್ಕೊಂಡಿದ್ವಿ. ಆ್ಯಂಡ್ ಡೆಕೋರೇಷನ್ ವಿಷಯಕ್ಕೆ ಬಂದರೆ ಡೆಕೋರೇಷನ್ ಬಲೂನ್ ಡೆಕೋರೇಷನ್ ಮಾಡಿಸಿದ್ವಿ, ತುಂಬಾ ಚೆನ್ನಾಗಿ ಮಾಡಿದ್ಲು. ಆ್ಯಂಡ್ ಕೋಕೋ ಮಿಲನ್ ಅಂದರೆ ಅವನಿಗೆ ತುಂಬಾ ಇಷ್ಟ, ಅದಕ್ಕೇ ಅದು ಡೆಕೋರೇಷನ್ನೇ ಮಾಡಿಸಿದ್ದು. ಆ್ಯಂಡ್ ಎನಿ ಟೈಮ್ ಅವನು ಎಷ್ಟೇ ಹಠ ಮಾಡ್ತಿದ್ರು ಕೋಕೋ ಮಿಲನ್ ಹಾಕ್ಬಿಟ್ರೆ ಸಾಕು, ಸುಮ್ಮನೆ ಇರ್ತಿದ್ದ ಯೂಟ್ಯೂಬಲ್ಲಿ. ಅದಕ್ಕಷ್ಟೇ ಕೋಕೋ ಮಿಲನ್ ಡೆಕೋರೇಷನ್ನೇ ಮಾಡಿಸಿದ್ವಿ ನಾವು. ಆ್ಯಂಡ್ ಇನ್ನೂ ಒಂದು ವಿಷಯ ಏನು ಅಂತ ಅಂದರೆ, ನನಗೆ ಕಂಟೆಂಟ್ಸ್ ಯಾವ ಥರ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ನೀವು ಶೋರಾಗಿ ನನಗೆ ಕಮೆಂಟ್ ಮಾಡಿ ಯಾವ ಥರದ ಒಂದು ಕಂಟೆಂಟ್ನ ಮಾಡಬೇಕು ಅಂದ್ಬಿಟ್ಟು, ಅದೇ ಥರದ ಕಂಟೆಂಟ್ನ ಮಾಡ್ತೀನಿ ನಾನು. ಆ್ಯಂಡ್ ಬರ್ತಡೇ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬರೋಷ್ಟರಲ್ಲೇ ಲೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಚರಿನ ನೋಡ್ದಿರಾ ಅಮ್ಮ ಕೂಡ ಇರೋದಿಲ್ಲ, ಅದಕ್ಕೇ ಅಮ್ಮನೇ ಬಂದಿದ್ರು ನಮ್ಮನ್ನ ಕರ್ಕೊಂಡು ಹೋಗೋಕ್ಕೆ. ಆ್ಯಂಡ್ ಗೈಸ್, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಸಿಗ್ತಾ ಇದೆ, ಇನ್ನೂ ಹೆಚ್ಚಾಗಿ ಸಿಗಲಿ ಅಂತ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ.
ಗೈಸ್, ಜಸ್ಟ್ ನಾವು ಮನೆಗೆ ಬಂದೆ ಆ್ಯಂಡ್ ತುಂಬಾ ಚೆನ್ನಾಗಾಯಿತು ಫಂಕ್ಷನ್.